ಕೋಟಿ ಕೂಡ ಕೆಲವು ಕಾರ್ಖಾನೆಯವರು ಮೂರು ಸಾವಿರದ ಮುನ್ನೂರು ರೂಪಾಯಿ ಈಗಾಗಲೇ ಗೋದಾವರಿ ಇರ್ಬೋದು, ಅವರು ಕೂಡ ರೇಟನ್ನು ಹೆಚ್ಚಿ ಪ್ರಾರಂಭ ಮಾಡಿದರು. ಅದು ಗಲಾಟೆ ಆಗಬಾರ್ದಾಗಿತ್ತು, ನಮಗೂ ಅದು ಬೇಜಾರೈತಿ. ಯಾಕಂದ್ರೆ ಅದನ್ನು ನಾವು ರೈತ ಸಂಘದಿಂದ ಒಪ್ಪೋದಿಲ್ಲ ಹೋರಾಟ ಎಂದೂ ಕೂಡ. ನಾವು ಹತ್ತು ದಿವಸ ಲಕ್ಷಾಂತರ ಜನ ದಿವಸ ಸೇರಿ ಕೂಡ ಒಂದು ರೂಪಾಯಿಯನ್ನು ಹಾನಿ ಮಾಡದೇ ಇರ್ತಕ್ಕಂಥದ್ದು. ಆ ಗಲಾಟೆಯಲ್ಲಿ ಇವತ್ತು ಕಬ್ಬ ಕಬ್ಬನ್ನು ಸುಡ್ತಕ್ಕಂಥದ್ದು ಮತ್ತು ಗಾಡಿಗಳನ್ನು ಸುಡ್ತಕ್ಕಂಥದ್ದು, ಅದು ನಮ್ಮ ರೈತರು ನಾವೇ ಸುಟ್ಕೊಂಡ್ರೆ ಅದಕ್ಕೆ ಮರ್ಯಾದೆ ಇರೋದಿಲ್ಲ. ಅದು ಚಳವಳಿ ನಮ್ಮ ಲಕ್ಷಣ ಅಲ್ಲ. ಅದಕ್ಕಾಗಿ ನಾವು ಕರ್ನಾಟಕ ರಾಜ್ಯ ರೈತ ಸಂಘದ ಆ ಚಳವಳಿಯನ್ನು ಒಪ್ಪದೇ ಇರ್ತಕ್ಕಂಥ ಸಂದರ್ಭ. ಯಾಕಂದ್ರೆ ಅನಿವಾರ್ಯ ರೀತಿ ನಾವು ಹಂಗೆ ಆ ಚಳವಳಿಗೆ ಕೂಡ ನಾವು ಸ್ಕೋಪ್ ಕೂಡ ಮಾಡಿದವರಲ್ಲ. ಯಾಕಂದ್ರೆ ಮೂರು ಸಾವಿರದ ಮುನ್ನೂರು ರೂಪಾಯಿ ಅವ್ರು ಈಗಾಗಲೇ ಸರ್ಕಾರದ ಏನು ಆಗೈತಿ ಎಫ್ ಆರ್ ಪಿ ಅವ್ರು ಹೊರತುಪಡಿಸಿನ ಅದನ್ನು ಅವ್ರು ಮೂರು ಸಾವಿರದ ಮುನ್ನೂರು ರೂಪಾಯಿ ಹೆಚ್ಚಿದಾರೆ ಅಡ್ವಾನ್ಸ್ ಆಗಿ. ಆದರೂ ಕೂಡ ಅದು ಮೂರು ಹಾಂ ಮೂರು ಸಾವಿರದ ಐದುನೂರು ಬೇಡಿಕೆ ಮಾಡಲಿ, ಆದರೂ ಬೇಡಿಕೆ ವೇದಿಕೆ ಒಳಗಿರಲಿ.
ಇವ್ರು ಮೂರು ಸಾವಿರದ ಐದುನೂರು ಕೊಡಬೇಕು ಅಂತ ಪಟ್ಟಿಡಿದ್ರು.
ನಾವು ಹೋಗಿ ಗಲಾಟೆ ಆಯ್ತಪ್ಪ ಅಂತಂದ್ರೆ ಇವತ್ತು ಹಾನಿ ಆಯ್ತು, ಸುಮಾರು ಕೋಟ್ಯಾಂತರ ರೂಪಾಯಿನ ಕಾ ಇವತ್ತು ಕಾ ಇವತ್ತು ನಮ್ಮ ಟ್ಯಾಕ್ಟರ್ದವ್ರು ಹಾನಿ ಆಗೈತಿ. ಈಗ ಸದಾ ಸರ್ಕಾರ ರಿಪೇರಿ ಮಾಡಿಕೊಟ್ಟಿದ್ದು ಕಾರ್ಖಾನೆ ಅವ್ರು ಮಾಡಿಕೊಟ್ಟರು, ಅವ್ರ ಆಸೆ ಇರ್ತಾವ, ಅದ್ರ ಮೇಲೆ ಹತ್ತು ಹತ್ತು ಲಕ್ಷ ಲೋನ್ ಮಾಡಿರ್ತಾರ. ಅದನ್ನ ಹೋಗಿ ಈಗ ಒಂದು ತಿಂಗಳ ಗಂಟೆ ಗಾಡಿ ರಿಪೇರಿ ಮಾಡಿಸ್ಬೇಕು. ಇವೆಲ್ಲ ಅನಾಹುತಕ್ಕೆ ಈಡ ಅವಶ್ಯಕತೆ ಇಲ್ಲ. ಏನು ಏನು ಅವಶ್ಯಕತೆ ಐತೆ? ಹೋರಾಟ ನಾವು ಶಾಂತಿಯಿಂದ ಮಾಡಬೇಕು. ಇವತ್ತು ಅಹಿಂಸಾತ್ಮಕ ಹೋರಾಟಗಳನ್ನು ಮಾಡೋದ್ರಿಂದ ಇವತ್ತದ ಹೋರಾಟಕ್ಕೂ ಗೌರವ ಇರೋದಿಲ್ಲ ಮತ್ತು ಸರ್ಕಾರ ಕೂಡ ಇವತ್ತು ನಮ್ಮ ಮ್ಯಾಲ ಬೇರೆ ಅದನ್ನು ಪರಿಣಾಮ ರೀತಿಯೊಳಗೆ ಒಯ್ದಂಥದ್ದಾಗ್ತೈತಿ. ಇವತ್ತು ಆ ರೀತಿ ಮಾಡಬಾರ್ದು. ಇವತ್ತು ಎಲ್ಲ ಹೋರಾಟಗಾರರಲ್ಲಿ ಕೈ ಮುಗಿತೀವಿ, ಏನು ಬೇಕಾದಿರಲಿ ಕೇಳೋಣ, ನಮ್ಮ ಹಕ್ಕೈತೆ. ಐದೂವರೆ ಸಾವಿರ ಕೇಳೋಣ ಕಬ್ಬಿನ ಬಿಲ್, ನಾವು ಮೂರುವರೆ ಸಾವಿರ ಅಷ್ಟೇ ಅಲ್ಲ, ನಾವು ಐದೂವರೆ ಸಾವಿರ ರೂಪಾಯಿ ಕೇಳತ್ತು. ನರೇಂದ್ರ ಮೋದಿ ಅವರ ಒಂದು ತೆರಿಗೆ ಹಣದಾಗ ಒಂದು ಸಾವಿರ ಕೊಡಲಿ, ಸಿದ್ದರಾಮಯ್ಯ ಅವರು ಒಂದು ಸಾವಿರ ಕೊಡಲಿ, ಇದು ಮೂರುವರೆ ಸಾವಿರ ಸುದ್ದ ಐದೂವರೆ ಸಾವಿರ ರೂಪಾಯಿ ನಾವು ಕಬ್ಬಿನ ಬಿಲ್ ಕೇಳತ್ತು. ಅದು ಹೋರಾಟ, ಕೇಳೋದು ಹಕ್ಕತ್ತಿ, ಕೇಳಬೇಕು. ಆದರೂ ಕೂಡ ಇವತ್ತು ನಾವು ಮಾಡಿ ತೋರಿಸೋದಿಲ್ಲ. ಈಗ ಗುರ್ಲಾಪುರ ಚಳವಳಿ ಒಳಗೆ ವೇದಿಕೆ ಮೇಲೆ ಅಷ್ಟೇ ಕೂತು ಎಲ್ಲೂ ಕೂಡ ಹತ್ತು ರೂಪಾಯಿ ಕೂಡ ಹಾನಿ ಆಗಿಲ್ಲ, ಗಲಾಟೆ ಆಗಿಲ್ಲ. ಲಕ್ಷ ಜನ ಬಂದರೂ ಕೂಡ ಆ ಅಲ್ಲಿ ಬಂದಿರತಕ್ಕಂಥ ಜನ ಸುದ್ದಿ ಜಗಾಡಲಿಲ್ಲ ಅಂತ ಒಂದು ಐತಿಹಾಸಿಕ ಚಳವಳಿ ಆಗೈತಿ. ಅದೇ ರೀತಿ ಮಾರ್ಗದಾಗ ಇವತ್ತು ಬಿಜಾಪುರ ಅಲ್ಮೇಲ್ ಕಾರ್ಖಾನೆ ಇರ್ಬೋದು ಮತ್ತು ಕೆ ಪಿ ಆರ್ ಕಾರ್ಖಾನೆ ಇರ್ಬೋದು, ಅಲ್ಲಿ ಕೂಡ ಪ್ರತಿಭಟನೆ ಐತಿ. ಇವತ್ತು ಅಲ್ಲಿ ಕೂಡ ಸಾಕಷ್ಟು ಜನ ರಾಷ್ಟ್ರೀಯ ಹೆದ್ದಾರಿ, ರಾಜ್ಯ ಹೆದ್ದಾರಿಗೆಲ್ಲ ಭಾಗವಹಿಸತ್ತಾರ, ನಾವೆಲ್ಲ ಭಾಗವಹಿಸತ್ತು. ಇವತ್ತು ನಾನು ಬರುತ್ನಾಗ ಶುಗರ್ ಕಮಿಷನರ್ಗೆ ಮಾತಾಡ್ಕೊಂಡು ಬಂದು ತಕ್ಷಣ ಅದನ್ನು ಕ್ಲಿಯರ್ ಮಾಡ್ರಿ, ಇದು ಸರಿ ಆಗುದಿಲ್ಲ.
ಅಲ್ಲ, ಇಲ್ಲಿದೇನು ಸಮಸ್ಯೆ ಈಗ ಜಮಖಂಡಿ ಶುಗರ್ಸದ್ದಾಗಲಿ ಆಲ್ಮೇಲೆ ಶುಗರ್ಸ್ ಏನು ಸಮಸ್ಯೆ ನಿಮಗೆ?
ಇವರು ಭಾಳ ನಮ್ದು ರಿಕವರಿ ಕಡಿಮೆ ಐತಿ, ನೈನ್ ಪಾಯಿಂಟ್ ಫೈವ್ ಐತಿ ಅನ್ನುವಂಥದ್ದು ಅವ್ರು ಹೇಳತ್ತಾರ. ಅದ ಇರಲಿ, ನಾವು ನಮ್ಮ ವಿಚಾರ ಏನ ಐದಾರು ವರ್ಷದಿಂದ ತಾವೇನು ಹತ್ತು ರೂಪಾಯಿ ಹೆಚ್ಚು ಕೊಟ್ಟಿಲ್ಲ. ನೀವು ಲಾಭದ ಈಗೇನು ಎಪ್ಪತ್ತೈದು ಬ ಬಹು ನಿಮ್ದೇನು ಉತ್ಪಾದನೆ ಬರ್ತಾವ ಅದ್ರೊಳಗೆ ಹೆಚ್ಚು ಕೊಟ್ಟಿಲ್ಲ. ಈ ಸಲ ಒಂದು ಸಲ ಕೊಡೋದು ರೈತರಿಗೆ ಏನು ತಪ್ಪಾಗೋದೈತಿ? ರೈತರು ಸಂಕಷ್ಟದಾಗ ಅದಾರು, ಗೊಬ್ಬರ ಡೀಸೆಲ ಎಲ್ಲ ಕೂಡ ಜಾಸ್ತಿ ಆಗೈತಿ. ತಾವೇನು ಸರ್ಕಾರದ ಆದೇಶ ಐತಿ, ಆ ಆದೇಶ ಪ್ರಕಾರ ಕೊಡಬೇಕು. ಇಲ್ಲಿ ಕೂಡ ನಮ್ದು ಮೂರು ಸಾವಿರದ ಮುನ್ನೂರು ಕೊಡಬೇಕು ಅನ್ನುವಂಥ ಬೇಡಿಕೆ ಐತಿ.
ಅದರ ಸಲುವಾಗಿನೇ ಹೋರಾಟ.
ಹಾಂ, ಅದರ ಸಲುವಾಗಿ ಇವತ್ತು ಆ ಹೋರಾಟ ಐತಿ, ಆ ಹೋರಾಟಕ್ಕೆ ಭಾಗವಹಿಸತ್ತೀವಿ. ದಯವಿಟ್ಟು ಎಲ್ಲ ಹೋರಾಟಗಾರರಲ್ಲಿ, ನಾಡಿನ ಜನತೆ, ನನ್ನ ಎಲ್ಲ ಹೋರಾಟಗಾರರಲ್ಲಿ ವಿನಂತಿ ಮಾಡ್ತಾ ಇದ್ದೀವಿ, ತಾವೆಲ್ಲ ಶಾಂತಿಯಿಂದ ಹೋರಾಟ ಮಾಡ್ರಿ. ಯಾವ ಕೂಡ ಅನಾಹುತ ಘಟನೆಗಳನ್ನ ನಡಲಿಕ್ಕೆ ಇವತ್ತು ನಾವು ಕೂಡ ಕರ್ನಾಟಕ ರೈತ ರಾಜ್ಯ ರೈತ ಸಂಘ ಅದಕ್ಕೆ ಅವಕಾಶ ಕೊಡೋದಿಲ್ಲ. ಯಾಕಂದ್ರೆ ಇದು ಏನಾಕೈತಪ್ಪ ಅಂತಂದ್ರೆ ಹಾಳು ಹಾಳು ನಾವಾಗತ್ತು. ಈಗ ಟ್ಯಾಕ್ಟ್ರ ಮತ್ತು ಗಾಡಿ ಸುಡುದು ನಮ್ಮೂ ಹಾಳಾದು, ಕಬ್ಬು ನಮ್ಮದು ಹಾಳಾತು. ಬೇಡ, ಯಾಕಾದ್ರೆ ಅವಶ್ಯಕತೆ ಇಲ್ಲ. ಬಿಲ್ ತೊಗೊಂಡು ಎಲ್ಲಿಗೋ ಕಾರ್ಖಾನೆ ಏನು ಕಿತ್ಕೊಂಡು ಹೋಗೋದಿಲ್ಲ. ಮತ್ತೆ ನಾಲ್ಕು ದಿವ್ಸ ಭೇಟಾಗಿ ಅವ್ರು ಮತ್ತೆ ಕಾರ್ಖಾನೆ ಅವ್ರು ರಿಪೇರಿ ಮಾಡಿ ಸುಧಾರಣೆ ಮಾಡ್ಕೊಳಕ್ಕೆ ಸಾಧ್ಯತೆ. ಅದಕ್ಕೆ
ಈಗ ಹಳೆ ಬಾಕಿನೇ ಕೊಡ್ತಿಲ್ಲ, ಇಂಥದ್ರಲ್ಲಿ ಈಗೂ ಹಿಂಗೆ ಹೇಳ್ಕೊಂಡು ಉಳಿಸ್ಕೊಂಡು ಮುಂದೆ ಎಲ್ಲಿ ಕೊಡ್ತಾರನ್ನೋ ಗ್ಯಾರಂಟಿ ರೈತರಿಗಿಲ್ಲ.
ನೂರ ಹದಿನಾಲ್ಕು ರೂಪಾಯಿ ಕೂಡ ಕೊಡಬೇಕಾಗೈತಿ, ಕೊಡಲೇಬೇಕು. ಅದನ್ನ ಕೊಟ್ಟು ಚಾಲೂ ಮಾಡಬೇಕಾಗಿತ್ತು. ಕಾರ್ಖಾನೆಯವರವರ ಉಡಾಳ್ರದಾರ, ಅದ್ರೊಳಗೇನು ಸಮಸ್ಯೆ ಇಲ್ಲ. ಅವ್ರೇನ ಶುದ್ಧ ಅದಾರ ಅಂತ ನಾವು ಹೇಳಂಗಿಲ್ಲ. ಕಾರ್ಖಾನೆಯವರ ಹಂಡ್ರೆಡ್ ಪರ್ಸೆಂಟ್ ಅವ್ರು ನಮ್ಮ ಉದ್ಧಾರ ಮಾಡೋಕ್ಕಾಗಿ ಕಾರ್ಖಾನೆ ಕಟ್ಟಿಲ್ಲ. ಅವ್ರು ಶ್ರೀಮಂತರಾಗಿ ಆ ರೊಕ್ಕ ತಗೊಂಡು ನಮ್ಮ ರಾಜಕಾರಣ ಮಾಡ್ತಕ್ಕಂಥದ್ದು ಅದೇನು ಉದಾಹರಣೆ ಹೊಸದಲ್ಲ. ನಮ್ಮ ಮಂದಿ ದಿವಸ ಹೇಳ್ತಿರ್ತಾರೋ, ಆದರೂ ಸುಧಾರಣೆ ಆಗಲಿ ಅವರು. ಈ ವರ್ಷ ಹೆಂಗ ಇವತ್ತು ಗುರ್ಲಾಪುರದ ಐತಿಹಾಸಿಕ ಚಳವಳಿ ಆಗೈತಿ. ಇನ್ನು ಮುಂದೆ ಅವರು ನಮಗೆ ಮೋಸ ಮಾಡಕ್ ಬಿಡುದಿಲ್ಲ. ತೂಕದಾಗೂ ಮೋಸ ಮಾಡಕ್ ಬಿಡಂಗಿಲ್ಲ, ರಿಕವರಿ ಒಳಗೂ ಮೋಸ ಮಾಡಕ್ ಬಿಡಂಗಿಲ್ಲ. ಇನ್ನೊಂದು, ಇವತ್ತು ರಾಜ್ಯದ ಮುಖ್ಯಮಂತ್ರಿಗೆ ನಿಮ್ಮ ಮೀಡಿಯಾ ಮುಖಾಂತರ ಒತ್ತಾಯ ಏನು ಮಾಡ್ತಾ ಇದ್ದೀನಿ, ತಕ್ಷಣ ಇವತ್ತು ಕಾರ್ಖಾನೆಗಳ ಮುಂದೆ ಶಾಂಪಲ್ ಮಿಷನ್ ರಿಕವರಿ ತೆಗಿತಕ್ಕಂಥ ಶಾಂಪಲ್ ಮಿಷನ್ ಕುಣಿಸ್ಬೇಕು. ತೂಕದ ಬದಲು ಕೂಡ ಗಮನ ಹರಿಸಬೇಕು. ಶುಗರ್ ಕಮಿಷನರ್ ಇಲಾಖೆ ಕೂಡ ಸದೃಢಗೊಳಿಸ್ತಕ್ಕಂಥದ್ದು ಮಾಡಬೇಕು. ಇದೆಲ್ಲ ಅನಾಹುತಕ್ಕೆ ಕಾರಣ ಶುಗರ್ ಕಮಿಷನರ್ ಇಲಾಖೆ ಸದೃಢ ಕಾರಣಕ್ಕಾಗಿ. ಹತ್ತ
ಆಮೇಲೆ ಈಗ ನಿನ್ನೆ ಹೋರಾಟಕ್ಕೆ ಯಾರು ಕಾರಣ ಅಂತಾರೆ? ಕೆಲವರು ಕಿಡಿಗೇಡಿ ಮಾಡ್ಯಾರ ಅಂತ ರೈತರು ಆರೋಪ ಮಾಡ್ತಾರೆ, ರೈತರೇ ಮಾಡ್ಯಾರ ಅಂತ ಅವ್ರು ಆರೋಪ ಮಾಡ್ತಾರೆ.
ಸಮೀರ್ವಾಡಿ ಕಾರ್ಖಾನೆ ಸುತ್ತ ಎಪ್ಪತ್ತರಿಂದನೂ ಇದೇ ಷಡ್ಯಂತ್ರ ನಡೀತಾ ಇದೆ, ಕಾರ್ಖಾನೆ ಮುಚ್ಚಿಸ್ಬೇಕು ಅಂತ ಪ್ಲಾನ್ಗಳು ನಡೀತಾ ಇದಾವೆ ಅಂತ ಆರೋಪ ಇದೆ.
ಈಗ ಆ ಹೋರಾಟನ ಇವತ್ತು ಆಗಿರ್ತಕ್ಕಂಥ ಅನಾಹುತನ ನಾನು ಕೂಡ ಇವತ್ತು ಅದನ್ನು ಒಪ್ಪ ಒಪ್ಪಲಿಕ್ಕೆ ಸಾಧ್ಯ ಇಲ್ಲ. ಅದು ಅನಾಹುತ ನಾವು ಕೂಡ ಮಾಡಿದ್ರಲ್ಲ, ನಾವು ತಮಗೆ ಗೊತ್ತ, ತಮ್ಮ ಆಶೀರ್ವಾದದಿಂದ ನೀವೆಲ್ಲ ರೈತ ದೇವರುಗಳ, ನೀವು ದೇವರುಗಳೆಲ್ಲ ಮೀಡಿಯಾ ದೇವರುಗಳು ಮನಸ್ಸು ಮಾಡಿ ಇವತ್ತು ಮುನ್ನೂರು ರೂಪಾಯಿ ಎಲ್ಲಿ ಹೋಗಿಲ್ಲ ನಮ್ಮ ಗುರ್ಲಾಪುರದಾಗ ಕೂತು ಗುರ್ಲಾಪುರದಾಗ ಕಾರ್ಖಾನೆ ಅವ್ರನ್ನ ಮನಿಸಿದೀವಿ, ಸರ್ಕಾರ ಮನಿಸಿದೀವಿ. ಅದರಿಂದ ಹಣ ಸಿಕ್ಕತ್ತಿ. ಅದು ಕೂಡ ಅಲ್ಲಿರ್ತಕ್ಕಂಥ ನಮ್ಮ ಏನು ರೈತರ ಮುಖಂಡರದಾರು ಅವ್ರಿಗೆ ವಿನಂತಿ ಮಾಡ್ಕೋತೀವಿ, ಚಳವಳಿಯನ್ನ ಒಳ್ಳೆ ರೀತಿ ಒಳಗೆ ಒಯ್ಯಿರಿ, ಅನಾಹುತಕ್ಕೆ ಈಡಾಗಬಾರ್ದು. ಯಾಕಂತಂದ್ರ ಈ ಅನಾಹುತದಿಂದ ಅನುಭವಿಸೋರು ಯಾರ? ರೈತರು ಅನುಭವಿಸ್ತು, ನಾವು ಹಾಳಾಗತ್ತು, ಅವ್ರಿಗೇನೈತೆ? ಆಯ್ತು, ಲಾ ಆ್ಯಂಡ್ ಆರ್ಡರ್ ಪ್ರಾಬ್ಲಮ್ ಆಯ್ತು, ಈಗ ಮೂರು ದಿವಸ ಬಂದ್ ಮಾಡ್ರು, ಇದು ಅದು ಇದ್ರೊಳಗೆ ಹೋಗುದಾ? ಕಾರ್ಖಾನೆಗಳು ಕೂಡ ಚಾಲೂ ಆಗ್ಬೇಕಾಗೈತೆ, ಕಬ್ಬು ಬಂದು ನಿಂತೈತೆ. ಅದನ್ನ ನಾವು ಸರಿಯಾಗಿ ದಾರಿ ಒಳಗೆ ಒಯ್ಬೇಕು. ನಾವು ಬೆಳಗಾವಿ ಜಿಲ್ಲೆ ಒಳಗೆ ಮಾಡಿದ್ವಿ, ಈಗ ಇಡೀ ರಾಜ್ಯದ ನಮ್ಮದು ಜವಾಬ್ದಾರಿ ಐತಿ.
ಅಲ್ಲ, ಈಗ ನಿಮಗೆ ನಿಮಗಿರೋ ಮಾಹಿತಿ ಪ್ರಕಾರ ನಿನ್ನೆ ಮಾಡಿದಂತಹ ಕೆಲಸ ರೈತರದು ಅಥವಾ ಕಿಡಿಗೇಡಿಗಳದು?
ಗಲಾಟೆ ಯಾರಿಂದ ಆಯ್ತು?
ಈಗ ಹೋರಾಟಗಾರದು ಜವಾಬ್ದಾರಿ ಇರ್ತೈತಿ. ಹೋರಾಟಗಾರ ಅಲ್ಲಿ ಹೋಗೋ ಅವಶ್ಯಕತೆ ಇಲ್ಲ. ಅವ್ರು ಮೂರು ಸಾವಿರದ ಮುನ್ನೂರು ರೂಪಾಯಿ ಘೋಷಣೆ ಮಾಡಿ ಅದನ್ನ ಬೋರ್ಡಿಗೆ ಹಚ್ಚಿದ ನಂತರ ಮತ್ತೆ ಹಳಿ ಬಾಕಿ ಇತ್ತಂದ್ರೆ ಕೆಲವು ಜನ ಹೋಗಿ ಕೇಳ್ಬೇಕು.
ಅವರೇ.
ಆ ಹೋರಾಟದ ವೇದಿಕೆಯನ್ನು ಸಾವಿರಾರು ಮಂದಿ ನಾವು ಕರ್ಕೊಂಡು ಹೋದಪ್ಪ ಅಂದ್ರೆ ಸಾವಿರ ಜನ ಕಂಟ್ರೋಲ್ ಆಗೋದಿಲ್ಲ. ಯಾಕಂದ್ರೆ ಎಲ್ಲ ಹೋರಾಟಗಾರರಿಗೆ ಗೊತ್ತಾಗೋದಿಲ್ಲ. ಕೆಲವು ಒಳ ಒಳ ಒಳಗೆ ಓಡಾಡ ಹುಡುಗರು ಇರ್ತಾರೋ, ಆ ಮಾಬದಾಗ ಯಾರ್ಯಾರು ಬಂದು ಯಾವ ಗಲಾಟೆ ಮಾಡ್ತಾರೋ ಏನೈತಿ ಅನ್ನುವಂಥದ್ದು ಗೊತ್ತಾಗಿಲ್ಲ. ಈಗ ಈಗ ಬಲಿಪಶು ಯಾರಾಗ್ತಾರ? ಅದಕ್ಕಾಗಿ ನಮ್ಮ ಹೋರಾಟಗಾರ ಜವಾಬ್ದಾರಿ ಐತೆ. ನಮಗೂ ಬರ್ತಿರ್ಕಿಲ್ಲ ಲಕ್ಷ ಮಂದಿ ಐತಿ ನಮ್ಮ ಕೈಯಾಗ.
ನಾವು ಹೋಗ್ತಿದ್ ಸರ್ಕಾರ ವ್ಯವಸ್ಥೆ ವಿರುದ್ಧ ಅಂಜಿಕೆ ಆಗ್ತಿದ್ವು, ಹೋಗ್ಲಿಲ್ಲ. ಸರ್ಕಾರ ಬರುವಂಗೆ ಮಾಡಿದ್ವು. ಆ ತಾಕತ್ತನ್ನು ನಾವೆಲ್ಲರೂ ಬೆಳೆಸ್ಕೋಬೇಕು. ಅದು ಜನಾಂದೋಲನ ಆಗೈತಿ. ಆ ಜನಾಂದೋಲನನ ಇವತ್ತು ನಾವು ಸರಿಯಾಗಿ ಮಾರ್ಗದಾಗ ಹೋದ ಇವತ್ತು ಕಬ್ಬು ಬೆಳೆಗಾರ ಲಾಭ ಮಾಡ್ತಕ್ಕಂಥದ್ದು ಆಗಬೇಕು. ದಯವಿಟ್ಟು ಎಲ್ಲೂ ಕೂಡ ಗಲಾಟೆ ಅನಾಹುತಗಳನ್ನು ಯಾರು ಕೂಡ ಆತ್ಮಹತ್ಯೆ ಮಾಡ್ಕೋದು ಅಂತ ಯಾವುದೂ ಅವಶ್ಯಕತೆ ಇಲ್ಲ. ಹಂಡ್ರೆಡ್ ಪರ್ಸೆಂಟ್ ಸರ್ಕಾರ ಕೂಡ, ರಾಜ್ಯದ ಮುಖ್ಯಮಂತ್ರಿ ಶಿವಾನಂದ ಪಾಟೀಲ್ ಸರ್ ಕೂಡ ಇದಕ್ಕೆ ತಕ್ಷಣ ಹೋಗಿ ಅಲ್ಲೇನು ಕಾರ್ಖಾನೆ ಕಬ್ಬು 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 ನಾಶ ಆಗೈತಿ, ಟ್ರ್ಯಾಕ್ಟರ್ ಮಾಲಕರ ಟ್ರ್ಯಾಕ್ಟರ್ಗಳು ನಾಶ ಆಗ್ಯಾವು, ಅದಕ್ಕೆ ತಕ್ಷಣ ಪರಿಹಾರ ಕೊಟ್ಟು ಅವ್ರು ಹೊಸ ಟ್ರ್ಯಾಕ್ಟರ್ ಕೊಡಿಸ್ತಕ್ಕಂಥ ಕೆಲಸ ಸರ್ಕಾರ ಜವಾಬ್ದಾರಿ ಹೊರಬೇಕಂತ ಒತ್ತಾಯ ಮಾಡ್ತಾ ಇದ್ದೀವಿ.
ಇದು ಸರ್ಕಾರ ಘೋಷಣೆ ಮಾಡಿರೋ ಏನು ನಿಗದಿ ಆದೇಶ ಮಾಡೈತಲ್ಲ, ಅದನ್ನು ವಿಜಯಪುರ ಜಿಲ್ಲೆ ಕೆಲ ಸಕ್ಕರೆ ಕಾರ್ಖಾನೆ ಮಾಲೀಕರು ಒಪ್ತಾ ಇಲ್ಲ ಅಂತ.
ಇಲ್ಲ, ಒಪ್ತಾ ಇಲ್ಲ ಅಂದ್ರು ಕೆಲವು ಜನ ಒಪ್ತಾ ಇಲ್ಲ. ಅವ್ರ ರಿಕವರಿ ಅದು ಇದು ನೂರ ಎಂಟು ನೆವ ಹೇಳತ್ತಾರ. ಅದನ್ನ ಸರ್ಕಾರ ಮುಂದೆ ಕೂತು ಸರಿ ಮಾಡಿ ಆ ಭಾಗದಾಗ ಅನುಕೂಲ ಆಗೋ ರೀತಿ ಅವ್ರ ರೈತರನ್ನೆಲ್ಲ ಆ ಮುಖಂಡರು ವಿಶ್ವಾಸ ತಗೊಂಡು ಮತ್ತು ಕಾರ್ಖಾನೆಯವ್ರ ವಿಶ್ವಾಸ ತಗೊಂಡು ಚರ್ಚೆ ಮಾಡಿ ಬಗೆಹರಿಸ್ತಕ್ಕಂಥ ಸರ್ಕಾರ ಜವಾಬ್ದಾರಿ ಐತಿ. ಈಗಾಗಲೇ ಅವ್ರು ಸಮೀರ್ ವಾಡಿ ಅದು ಮೂರು ಮೂರು ಸಾವಿರದ ಮುನ್ನೂರು ರೂಪಾಯಿ ಘೋಷಣೆ ಮಾಡ್ಯಾರ. ಬೆಳಗಾವಿಯೊಳಗೆ ಕೂಡ ಮೂರು ಸಾವಿರದ ಮುನ್ನೂರು ರೂಪಾಯಿ ಘೋಷಣೆ ಮಾಡ್ಯಾರು. ಬಾಗಲಕೋಟೆಗೂ ಮೂರ್ನಾಲ್ಕು ಕಾರ್ಖಾನೆಗಳು ಮಾಡ್ಯಾವು, ಇನ್ನ ಕೂಡ ಮಾಡಬೇಕು.
ಅಲ್ಲ, ನಿನ್ನೆ ಆರ್ ವಿ ತಿಮ್ಮಾಪುರ ಅವರು ಚರ್ಚೆ ಮಾಡಬೇಕಿತ್ತು, ಅವರು ಸಂಧಾನ ಕೂಡ ಮಾಡಬೇಕು ಅನ್ನೋದು, ಸಂಧಾನ ವಿಫಲ ಆಗಿದ್ದಕ್ಕೆ ಈ ರೀತಿ ಒಂದು ಘಟನೆ ಆಯಿತು ಅನ್ನೋದಕ್ಕೆ.
ಬಿಜಾಪುರದಾಗ ಕೂಡ ಮಾಡಬೇಕು. ಆಗಿರ್ಬೋದು, ಆದರೂ ಕೂಡ ನಮಗೂ ತಾಳ್ಮೆ ಬೇಕು. ಯಾಕಂದ್ರೆ ತಾಳ್ಮೆ ಇರಲಿಲ್ಲ ಅಂತಂದ್ರೆ ಅನಾಹುತ ಯಾರು ಹಾಳಾಗ್ತಾರ. ಆ ಕಣ್ಣಾಗ ನೀರು ಬರ್ದ ನೀನು, ಯಾಕಂದ್ರೆ ಆ ಟ್ರ್ಯಾಕ್ಟರ್ಗಳ ಪಾಪ ಹತ್ತು ಲಕ್ಷ ಗಂಟೆ ಸಾಲ ಮಾಡಿ ಆ ಸಾಲ ಹರಿದು ನಾಲ್ಕು ರೂಪಾಯಿ ನಮ್ಮ ಕುಟುಂಬಕ್ಕೆ ಉಳಿಲಿ ಅಂತೇಳಿ ಮಾಡಿರ್ತಾರ. ಇವತ್ತು ಆ ಕುಟುಂಬಗಳು ಇವತ್ತು ತಕ್ಷಣ ಇವತ್ತು ಟ್ರ್ಯಾಕ್ಟರ್ ಐತಂದ್ರೆ ಒಂದೇ ದಿವಸ ಟ್ರ್ಯಾಕ್ಟರ್ ರೆಡಿ ಆಗೋದಿಲ್ಲ, ರಿಪೇರಿ ಆಗಕ್ಕೆ ಒಂದು ತಿಂಗಳು ಬೇಕು, ಅದು ಸೀಸನ್ ಮುಗೀತಂದ್ರೆ ಆ ಹಾನಿಯನ್ನು ಯಾರು ತುಂಬ್ತಾರೆ? ಅದಕ್ಕಾಗಿ ಟ್ರ್ಯಾಕ್ಟರ್ ಸುಡುವುದು, ಗಾಡಿ ಕಬ್ಬು ಕೆಡುವುದು. ನಾವು ಕೂಡ ಬೆಳಗಾವಿ ಜಿಲ್ಲೆ ಒಳಗ ಒಂದು ಸಾವಿರ ಟ್ರ್ಯಾಕ್ಟರ್ ತರಿಬಿದು, ಕೈ ಮುಗಿದ್ದು ಕಾಲು ಬಿದ್ದು ದಯವಿಟ್ಟು ಸಹಕರಿಸ್ರಿ ಅಂತೇಳಿ ಒಂದು ಗಾಡಿ ಕೆಡಗುಡ್ಲಿಲ್ಲ. ಅದು ಕರ್ತವ್ಯ, ನಮ್ಮ ಜವಾಬ್ದಾರಿ. ಟ್ರ್ಯಾಕ್ಟರ್ ನಮ್ಮದವ, ಕಬ್ಬು ನಮ್ಮದೈತಿ. ಹನ್ನೆರಡು ತಿಂಗಳು ಬೆಳೆದವ್ರು ನಾವು, ಅದು ನಮ್ಮದು ನಾವು ಹಾಳು ಮಾಡ್ಕೊಳಕ್ಕೆ ಇಂಟ್ರೆಸ್ಟ್ ಇಲ್ಲ. ಹೋರಾಟಗಾರ ಕೂಡ ಜವಾಬ್ದಾರಿ ಐತಿ. ಬೆಲೆ ಅವ್ರ ಮನಿದೇವ್ರು ಕೊಡ್ಬೇಕ, ಬಿಡಂಗಿಲ್ಲ. ನಾವು ಕಬ್ಬು ಬೆಳೆದು ಕೊಡಬೇಕ. ನಾವು ಬೆಳಗಾವದಾಗ ಈಗ ತಗೊಂಡು ಬಾಗಲಕೋಟೆಗೂ ಸ್ಟಾರ್ಟ್ ಆಗೈತಿ, ಬಿಜಾಪುರ ಕೆಲವು ಕಾರ್ಖಾನೆ ಕೊಡೋದ್ರೆ ಕೆಲವು ಕಾರ್ಖಾನೆ ಕೊಡತ್ತಿಲ್ಲ. ಅದ್ರ ಬದಲು ಹೋರಾಟ ಮಾಡ್ಬೇಕಾಗೈತಿ. ಹೋರಾಟ ಮಾಡಿ ಪಡ್ಕೊಂಡು ಈಗಾಗಲೇ ಗುಲ್ಬರ್ಗದಾಗ ಮೊನ್ನೆ ಅವ್ರು ಬರೀ ಇಪ್ಪತ್ತೇಳ್ನೂರು ರೂಪಾಯಿ ಕೊಡತ್ತರು, ಬರೀ ಇಪ್ಪತ್ತೆಂಟುನೂರು ರೂಪಾಯಿ ಕೂಡ ಒಪ್ಕೊಂಡಿರ್ಕಿಲ್ಲ. ಯಾವಾಗ ನಾವು ರೈತ ಸಂಘದವರಲ್ಲಿ ಭಾಗವಹಿಸಿದು ಅವ್ರು ಮೂರು ಸಾವಿರದ ಒಂದೂರ ಐವತ್ತು ರೂಪಾಯಿ ಕೊಡಕ್ಕೆ ಒಪ್ಕೊಂಡ್ರು, ಅವ್ರು ನಾಲ್ಕುನೂರು ರೂಪಾಯಿ ಲಾಭ ಆಯ್ತು. ಹಾಂ, ದಯವಿಟ್ಟು ನಾವೇನಂತೀವಿ, ಇವತ್ತು ನಾವು ಬಂದು ಇಲ್ಲಿ ಇದು ಇತ್ಯರ್ಥ ಮಾಡ್ಬೇಕು. ಇದು ಮಂತ್ರಿಗಳ ಜವಾಬ್ದಾರಿ, ಶುಗರ್ ಕಮಿಷನರ್ ಜವಾಬ್ದಾರಿ, ಇಲ್ಲಿ ಜಿಲ್ಲಾ ಜವಾಬ್ದಾರಿ. ಅನಾಹುತ ಘಟನೆಗಳನ್ನ ಆಗ್ಲಂಗ ಇಲ್ಲಿರ್ತಕ್ಕಂಥ ಜಿಲ್ಲಾ ಆಡಳಿತ, ಜಿಲ್ಲಾ ಉಸ್ತುವಾರಿ ಜವಾಬ್ದಾರಿ ಐತಿ, ಅವ್ರು ಮಾಡಬೇಕು. ಮುಖ್ಯಮಂತ್ರಿ ಕೂಡ ಇದನ್ನ ಹಗುರವಾಗಿ ತಿಳ್ಕೊಳ್ಳಂಗಿಲ್ಲ, ಇದನ್ನ ಗಂಭೀರವಾಗಿ ಪರಿಗಣಿಸಿ ಈ ರೈತರನ್ನ ಕಾಪಾಡ್ತಕ್ಕಂಥ ಕೆಲಸ ಮಾಡ್ಬೇಕಂತ ಎಚ್ಚರಿಕೆ ಕೊಡ್ತಾ ಇದ್ದೀನಿ.